ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಜರ ಈಗ ಏನಂತ ಸಂಜೆ ಟೈಮ್ದಾಗ ಸ್ನ್ಯಾಕ್ ಅಂತ ಏನ್ ಮಾಡೋಣ್ರಿ ಇವತ್ತ?
ಹಾಂ ನೋಡು, ಮಸಾಲೆ ಶೇಂಗಾ ಅಂತೇಳಿ ಮಾಡಿ ನೀವು ನೋಡಿರ್ಬೇಕಲ್ಲ, ಅಲ್ಲಿ ಮಾರ್ಕೆಟ್ನಾಗ ಮಾರ್ತಿರ್ತಾರ ಏನ್ರಿ. ಚಳಿಗಾಲಕ್ಕೆ ಮತ್ತು ಮಳೆಗಾಲಕ್ಕೆ ಅವು ಮಸಾಲೆ ಶೇಂಗಾ ಭಾಳ ಟೇಸ್ಟಿ ಇರ್ತಾವ್ರಿ. ಅದಕ್ಕೆ ಮಸಾಲೆ ಶೇಂಗಾ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ ರೀ.
ಇಂಗ್ಲೀಷ್ನಾಗ ಇದಕ್ಕೆ ಪೀನಟ್ ಮಸಾಲ ಅಂತಾರೆ ಹೇಳ್ಬೇಕಂದ್ರೆ ಸ್ನೇಹಿತರೆ. ಇವತ್ತಿನ ದಿವಸ ಮಸಾಲೆ ಶೇಂಗಾ ಯಾವ ರೀತಿ ಮಾಡುತ್ತ ನೀವು ವೀಕ್ಷಣೆ ಮಾಡೋಣ ಅಂತ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡ್ರಿ ಮತ್ತು ಕಮೆಂಟ್ ಮಾಡಿ ಸ್ನೇಹಿತರೆ.
ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಮಸಾಲೆ ಶೇಂಗಾ ಮಾಡುವ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ.
ಬರ್ರಿ ಸ್ನೇಹಿತರೆ, ನೋಡೋಣಂತ್ರಿ.
ನೋಡಿ ಸ್ನೇಹಿತರೆ, ಪೇಟೆಯಿಂದ ಒಂದು ಬಟ್ಲ ಹಿಟ್ಟು ತಂದೀನಿ. ಕಡಲೆ ಹಿಟ್ಟು ಐತಿದು. ಈ ಕಡಲೆ ಹಿಟ್ಟು ಹಾಕೋತೀನಿ ರೀ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಅಂದ್ರೆ ಚಲೋ ಬರ್ತಾವೆ. ಅಕ್ಕಿ ಹಿಟ್ಟು ಹಾಕೋದ್ರೆ ಚಲೋ ಬರ್ತಾವೆ ರೀ. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೀನಿ ರೀ, ಕುರ್ಕುರು ಹಾಕಾವ್ರಿ ಏನು ರೀ. ಆಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ ಏನು ರೀ. ಆಮೇಲೆ ಸ್ವಲ್ಪ ಮ ಖಾರ ಪುಡಿ, ಚಿಲ್ಲಿ ಪೌಡ್ರ್ ಥರ ಕೆಂಪು ಚಿಲ್ಲಿ ಪೌಡ್ರ್ ಹಾಕ್ತೀನಿ ರೀ. ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು ರೀ ನಾವು ಏನು ರೀ. ಆ ಸ್ವಲ್ಪ ಮಸಾಲೆ ಪೌಡ್ರ್ ಹಾಕ್ತೀನಿ ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ ಅದಕ್ಕೆ ಏನು ರೀ. ಸ್ವಲ್ಪ ಜೀರಿಗೆ ಜೀರಿಗೆ ಹಾಕೋತೀನಿ ರೀ. ಈಗ ಸ್ವಲ್ಪ ಕಲರ್ ಬರೋ ಸಲುವಾಗಿ ಏನು ರೀ ಫುಡ್ ಕಲರ್ ಸ್ವಲ್ಪ ಹಾಕ್ಕೋತೀನಿ ರೀ.
ಫುಡ್ ಕಲರ್ ರೀ,
ಅಂದ್ರೆ ಕಲರ್ ಬೇಕಂತ ನೀವು ಹಾಕ್ಬೋದು, ಮತ್ತು ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಏನು ಮಾಡ್ತೀವಿ, ಎಲ್ಲ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋತೀನಿ ರೀ ಏನು ರೀ. ಈ ರೀತಿಯಾಗಿ ಗಂಟು ಬರಲಾರ್ದಂಗೆ, ಗಂಟು ಆಗ್ಲಾರ್ದಂಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಇಲ್ಲಿ ನೋಡಿರಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಗಂಟೆಲ್ಲ ಹೊಡ್ಕೋಬೇಕು ರೀ. ಅಂದ್ರೆ ನಾವು ಹಾಕಿದ್ದೆಲ್ಲ ಏನಾಯ್ತು ಕೂಡ್ಬೇಕು ರೀ. ಸ್ವಲ್ಪ ಕಾದೆಣ್ಣೆ ಹಾಕೋತೀನಿ ರೀ ಕುರ್ಕುರು ಆಗೋ ಸಲುವಾಗಿ ರೀ. ಅಂದ್ರೆ ಹಾಕೋದ್ರಿಂದ ಹಗುರ ಹಾಕಾವ್ರಿ, ಗರಿ ಗರಿ ಆಗ್ತಾವೆ ನೋಡಿರಿ.
ಮತ್ತು ಗರಿ ಗರಿ ಆಗ್ತಾವೆ ಸ್ನೇಹಿತರೆ.
ಎಣ್ಣೆ ಹಾಕಿದ್ರೆ ಪಟ್ನ ಅದನ್ನು ಮುಟ್ಟಕ್ಕೆ ಹೋಗ್ಬೇಡ್ರಿ, ಬಿಸಿ ಇರ್ತೈತಿ, ಕೈಗೆ ತಗಲ್ತೈತಿ, ಕೈ ಸುಟ್ಕೊಳ್ಳೋ ಚಾನ್ಸ್ ಇರ್ತೈತಿ. ಅದಕ್ಕೆ ಈ ರೀತಿಯಾಗಿ ಹಗರಾಗಿ ಅದನ್ನು ಮ್ಯಾಲೆ ಕೆಳಗೆ ಹಿಟ್ಟು ಹಾಕ್ಕೊಂಡು ಹಿಂಗೆ ಕೈ ಆಡಿಸ್ಕೋಬೇಕು ರೀ. ಅಂದ್ರೆ ಈಗ ಹಾಕಿ ಈಗ ಹಾಕಿ ಇದು ಮಾಡಿದ್ರಿಂದ ಎಲ್ಲ ಗಂಟೆಲ್ಲ ಹೊಡ್ಕೊಂಡು ಮತ್ತು ಎಣ್ಣೆ ಮ ಜೀರಿಗೆ ಬೀರಿಗೆ ಹಾಕಿರ್ತೀವಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಕತ್ರಿ. ಇಲ್ಲಿ ನೋಡಿರಿ
ಸಂಪೂರ್ಣವಾಗಿ ಅದೇನಂತಾರೆ ಅಕ್ಕಿ ಹಿಟ್ಟ, ಕಡಲೆ ಹಿಟ್ಟ, ಜೀರಿಗೆ ಎಲ್ಲವನ್ನು ಸಂಪೂರ್ಣವಾಗಿ ಮಿಕ್ಸ್ ಆಗ್ಬೇಕು ಸ್ನೇಹಿತರೆ. ಅಲ್ಲಿವರೆಗೆ ಪೂರ್ತಿ ಇದು ಮಾಡ್ಕೋಕ್ರಿ.
ನೋಡಿರಿ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕ್ರಿ ಏನು ರೀ. ಭಾಳ ನೀರು ಹಾಕಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕ್ರಿ. ನೋಡಿರಿ, ಈ ರೀತಿಯಾಗಿ ನಾವು ಕಲ್ಸ್ಕೋಬೇಕ್ರಿ. ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ಕಲ್ಸ್ಕೋತ ಹೋಗ್ಬೇಕ್ರಿ. ನೋಡಿರಿ, ಗಂಟು ಆಗಂಗಿಲ್ಲ, ಏನಾಗೋದಿಲ್ಲ. ಈ ರೀತಿ ಗರ ಗರ ತಿರುಬೇಕ್ರಿ. ಎಷ್ಟು ನಾವು ತಿರುತ್ತೀವೋ ಅಷ್ಟು ಗಂಟು ಆಗೋದಿಲ್ಲ ರೀ. ಈ ರೀತಿ ನಾವು ಮಾಡ್ಕೋತ ನೋಡಿರಿ, ಇನ್ನೂ ಸ್ವಲ್ಪ ನೀರು ಬೇಕನ್ಸುತ್ತೆ ನನಗೆ, ಇನ್ನೂ ಸ್ವಲ್ಪ ನೀರು ಹಾಕೋತೇನೆ ರೀ. ಅಂದ್ರೆ ಅಳಕಾದ್ರೆ ಮತ್ತೆ ಹಿಟ್ಟು ಹಾಕ್ಬೇಕಾಗೈತಿ. ನಮ್ಮ ಹದ ಎಷ್ಟು ಬೇಕು ಆ ಹದದಲ್ಲಿ ನಾವು ಏನು ಮಾಡಬೇಕು, ಇದನ್ನು ಕಲ್ಸ್ಕೋಬೇಕ್ರಿ.
ಆ ಸ್ನೇಹಿತರೆ ನೋಡ್ರಿ, ಈಗ ಇದನ್ನೇಂತ ಕಡಲೆ ಬೀಜ ರೀ. ಕಡಲೆ ಬೀಜ ಅಂದ್ರೆ ನಮ್ಮ ಕಡೆ ಉತ್ತರ ಕನ್ನಡ ಭಾಗದಾಗ ಐತಿ ಶೇಂಗಾ ಅಂತಾರೆ. ಇದು ಹುರಿದಿದ ಶೇಂಗಾ ಸ್ನೇಹಿತರೆ. ಹುರಿದಿದ ಶೇಂಗಾ ನಾವು ಎಂತ ಇದು ಮಾಡ್ಕೊಂಡು ಮಸಾಲೆ ಶೇಂಗಾ ಮಾಡ್ಕೊಳಕ್ಕೆ ಹುರಿದಿದ ಶೇಂಗಾ ತೊಗೊಂಡು ಸ್ನೇಹಿತರೆ. ನಾವೀಗ ನೀವು ಬೇಕಾದ್ರೆ ಹಸಿ ಶೇಂಗಾ ಬೇಕಾದ್ರೆ ಎಂತ ತೊಗೊಂಡು ನೀವು ಮಸಾಲೆ ಶೇಂಗಾ ಮಾಡ್ಕೋಬೋದು ಸ್ನೇಹಿತರೆ. ಈಗ ನಾವು ಹುರಿದಿದ ಶೇಂಗಾ ತೊಗೊಂಡಿರಿ. ಈಗ
ನೋಡಿರಿ, ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋತೀನಿ ರೀ. ಏನು ರೀ, ಸ್ವಲ್ಪ ಉಪ್ಪು ಕಡಿಮೆ ಅನ್ಸತಿ, ಉಪ್ಪು ಕೂಡ ಹಾಕೋತೀನಿ ರೀ. ಹಾಕಿ ಮತ್ತೆ ಗರಗರನೆ ತಿರುತ್ತೀನಿ ರೀ. ಏನು ರೀ, ಇದು ನಾವು ಅಳಕಾಗಬಾರ್ದತ್ತ ಎಷ್ಟು ಬೇಕು ಅಷ್ಟಷ್ಟು ಹಾಕೋತ ಹೋಗ್ಬೇಕು ರೀ. ನೋಡಿರಿ, ಈ ರೀತಿಯಾಗಿ ನಾವು ಹದ ಮಾಡ್ಕೋಬೇಕು ನೋಡಿರಿ.
ನೋಡ್ರಿ ಯಾವ ರೀತಿ ಹದ ಆಗ್ತಾ ಇದೆ ಸ್ನೇಹಿತರೆ. ಗರ ಗರ ಗರ
ಆ ಗಂಟೆ ಒಂದು ಗಂಟೆ ನೋಡ್ರಿ ಇದ್ರಾಗ. ಹಾಂ,
ಗರಗರ ತಿರುಗ್ತಾ ಇರ್ಬೇಕು ಸ್ನೇಹಿತರೆ. ಅದು ಎಷ್ಟು ನಾವು ಈ ಗರಗರ ಏನು ಇದು ಮಾಡ್ತೀವಿ ತಿರುಗಿಸ್ತೀವಿ ಅಟ್ಟ ಹಿಟ್ಟು ಏನೈತಿ ಸಂಪೂರ್ಣ ಮಿಕ್ಸ್ ಆಗಿ ಹದ ಬರ್ತೈತೆ, ಒಂದು ಲೆಕ್ಕಕ್ಕೆ ಬರ್ತೈತಿ. ಅಂದಾಗ ಏನೈತಿ ಅದು ಒಂದು ಒಂದು ಲೆಕ್ಕಕ್ಕೆ ಬತ್ತಂದ್ರೆ ಮಸಾಲೆ ಶೇಂಗಾ ಏನೈತಿ ಭಾರಿ ಚಂದ ಆಕತ್ರಿ.
ಈಗ ನೋಡ್ರಿ, ಈ ಶೇಂಗಾ ಹುರಿದ ಶೇಂಗಾ ಅದಲ್ಲ, ಇವಾಗ ಶೇಂಗಾ ದಪ್ಪ ಶೇಂಗಾ ಇದು ಇನ್ನೂ ಚಲೋ ಆಕತಿ. ನಾವು ಚಿಕ್ಕ ಶೇಂಗಾ ಸಿಗ್ತಾವೆ, ಗೆಜ್ಜೆ ಶೇಂಗಾ ಅದನ್ನು ತಂದೀವಿ ರೀ. ಇದನ್ನ ಹಾಕಿ ಈ ರೀತಿಯಾಗಿ ಕೆರ್ಸ್ಕೋಬೇಕ್ರಿ. ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ.
ಲೇಪನ ಆಗ್ಬೇಕ್ರಿ ಪೂರ್ತಿ ಸ್ನೇಹಿತರೆ ಹತ್ರಕ್ಕೆಲ್ಲ
ಹಾಂ, ಪೂರ್ತಿ ಅದಕ್ಕೆ ಲೇಪನ ಆಗ್ಬೇಕ್ರಿ. ಈಗ ನಾನು ಕಲಸಿನೆಲ್ಲ ಈ ರೀತಿ ಎಲ್ಲ ಕಲಸ್ಕೊಂಡೇನ್ರಿ. ಈಗ ಏನು ಮಾಡೋದು, ಈಗ ಯಾವ ರೀತಿ ಬಿಡಬೇಕು ಅನ್ನೋದು ತೋರಿಸ್ತೇನೆ ರೀ. ಇದು ಮಸಾಲೆ ಶೇಂಗಾ ರೀ, ನೀವು ಕಲರ್ ಹಾಕಿ ಕಲರ್ ಹಾಕಿದ್ರೆ ಹೋಟೆಲ್ದಾಗ ಅದು ಕಲರ್ ಹಾಕಿರ್ತಾರೆ, ಭಾಳ ಚಂದ ಕಲರ್ ಬಂದಿರ್ತೈತೆ ರೀ. ಅದಕ್ಕೆ ಈಗ ನೋಡಿರಿ, ಸ್ವಲ್ಪ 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 ಹಿಂಗೆ ತೊಗೊಳ್ದ್ರಿ. ಹಾಂ ನೋಡಿ ಸ್ನೇಹಿತರೆ, ಈ ರೀತಿ ನಾವು ಬಟ್ಟಿನಿಂದ ಒಂದು ಒಂದು ಒಂದೊಂದು ಕಾಳು ಶೇಂಗಾ ಕಾಳನ್ನ ಬಿಡ್ಕೋತ ಹೋಗ್ಬೇಕ್ರಿ. ಹಾಂ, ಈ ರೀತಿಯಾಗಿ ರೀ, ಅಂದ್ರೆ ಲೇಪನ ಆಗಿರ್ತೈತೆ ರೀ. ಈ ರೀತಿ ನಾವು ಇವಾಗ ಕೈಗೆ ಎಣ್ಣೆ ಸಿಡಿತೈತಿ, ಜೋಪಾನ ನಿಧಾನ ಆಗಿ ಬಿಡಬೇಕು ಏನ್ರಿ.
ನಿಧಾನವಾಗಿ
ನೋಡಿರಿ ಯಾವ ರೀತಿ ಶೇಂಗಾ ಲೇಪನ ಆಗಿತ್ತಿಲ್ಲ ರೀ ಮ್ಯಾಲೆ ನೋಡಿರಿ.
ಇವು ಒಮ್ಮೆ ಹಾಕಿದ್ರೆ ಸ್ನೇಹಿತರೆ ಏನಾಕತ್ತೆ ಒಂದಕ್ಕೊಂದು ಹತ್ಕೋತಾವು.
ಹಾಂ,
ಅದಕ್ಕೆ ಅಂತ ಒಂದೊಂದು ಒಂದೊಂದು ನೀವು ಈ ರೀತಿ ಬಿಡ್ತಾ ಹೋದ್ರೆ ಒಂದೊಂದೊಂದು ಸಪ್ರೇಟ್ ಬರ್ತಿರೋದು. ಅದಕ್ಕೆ ಒಂದೊಂದು ಬಿಡ್ಕೋತಾವ ಸ್ನೇಹಿತರೆ. ಆದ್ರೆ ಬಿಡು ಮುಂದೆ ಏನೈತಿ ಹುಷಾರ ಬಿಡ್ರಿ, ಯಾಕಂದ್ರೆ ಎಣ್ಣೆ ಸಂಪೂರ್ಣ ಅಂತ ಇದು ಮಾಡಿರ್ತೈತಿ, ಪೂರ್ತಿ ಕಾದಿರ್ತೈತಿ ರೀ, ಕೈ ಸಿಡುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ನಿಧಾನವಾಗಿ ಸೊಕಾಸು ಒಂದೊಂದು ಬಿಡ್ಕೋತ ಸೊಕಾಸು ಮಾಡ್ಕೋಬೇಕ್ರಿ.
ಈಗ ನಾವು ಹೆಬ್ಬಟ್ಟಿನಿಂದ ಒಂದೊಂದು ಕಾಳಿಂದ ಸರ್ಸ್ಕೋತ ಹೋಗ್ಬೇಕ್ರಿ. ಏನ್ರಿ
ಮತ್ತು ಬರ್ಸನ್ ಯಾವಾಗ ಸಣ್ಣ ಇಟ್ಕೋರಿ ಸ್ನೇಹಿತರೆ, ಎಣ್ಣೆ ಕಾದಿರ್ತೈತಲ್ಲ ಅದಕ್ಕೆ ಬರ್ಸನ್ ಯಾವಾಗ ಸಣ್ಣ ಇಟ್ಕೋಬೇಕ್ರಿ.
ನೋಡ್ರಿ, ಈಗ
ನೋಡ್ರಿ ಯಾವ ರೀತಿ ಉಬ್ಬಿ ಬರ್ತಾ ಇದೆ ಸ್ನೇಹಿತರೆ ಪೂರ್ತಿ. ನೋಡ್ರಿ ಈಗ
ಕಲರ್ ಬರಾಕತ್ತಿಲ್ರಿ. ಈಗ ನೋಡಿರಿ, ಶೇಂಗಾ ಎಲ್ಲ ಪೂರ್ತಿ ಲೇಪನ ಆಗೈತ್ರಿ ಮ್ಯಾಲೆ. ನೋಡಿರಿ, ಈ ರೀತಿ ಒಂದೊಂದು ಕಾಳನ್ನು ನಾವು ಸರ್ಸ್ಕೋತ ಹೋಗ್ಬೇಕ್ರಿ ಶೇಂಗಾದ ಬೀಜನ. ಅವು ಅಷ್ಟಷ್ಟು ಒಂದೊಂದು ಕಾಳಕ್ಕೆ ಸಪ್ರೇಟ್ ಹಾಕವ್ರಿ. ಈಗ ತೆಗಿತೀನಿ ರೀ ಒಂದು ಸ್ವಲ್ಪ ಇದನ್ನು ಸಣ್ಣ ಉರಿ ಒಳಗೆ ಕಾಸಿ ಇದು ಮಾಡ್ಬೇಕ್ರಿ.
ನೋಡ್ರಿ ಸ್ನೇಹಿತರೆ ಯಾವ ರೀತಿ ಕರಿ ಆಗತ್ತೈತಿ ನೋಡ್ರಿ. ಈಗ ಫ್ರೈ ನೋಡ್ರಿ ಯಾವ ರೀತಿ ಐತಿ. ವಾವ್ ನೋಡ್ರಿ ಈಗ ಮಸ್ತ್ ಆಗೈತ್ರ ಸ್ನೇಹಿತರೆ. ನೋಡ್ರಿ ಈಗ ಎಷ್ಟು ಚಂದ ಆಗೈತ್ರಲ್ಲ, ದಮ್ಮಗ ಎಷ್ಟು ಚಂದ ಬಂದೈತೆ ನೋಡ್ರಿ ಸ್ನೇಹಿತರೆ. ನೋಡ್ರಿ ಇದೊಂದು ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೋಬೇಕ್ರಿ ಇದನ್ನ ಪೂರ್ತಿ ಏನೈತಿ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕ್ರಿ ಇದನ್ನ.
ಇಲ್ಲ ಅಂದ್ರೆ ಏನಾಗೈತಿ, ಶೇಂಗಾ ಮ್ಯಾಲೆ ಹಿಟ್ಟು ಇದಾಗಿರ್ತೈತಿ, ಶೇಂಗಾ ಒಳಗೆ ಹಂಗೆ ಉಳಿತಾವ್ರಿ. ಆದ್ರೆ ನಾವು ಹುರು ಶೇಂಗಾ ಹಾಕಿವು ಭಾಳ ಚಲೋ ಆಗ್ತೈತೆ, ಅದೇನಿಲ್ಲ.
ಹುರಿದ ಶೇಂಗಾ ಹಾಕೋದ್ರಿಂದ ಏನೈತಿ, ಸ್ವಲ್ಪ ಕೆಲಸ ಜಲ್ದಿ ಆಕತ್ರಿ, ಅದು ಫ್ರೈ ಅಂತ ಜಲ್ದಿ ಆಕತಿ. ಹಸಿ ಶೇಂಗಾ ಹಾಕ್ತಂದ್ರೆ ಸ್ವಲ್ಪ ಹಸಿ ಶೇಂಗಾ ರೀತಿ ಫ್ರೈ ಮಾಡ್ಕೊಂಡು ಇದು ಮಾಡ್ಕೋಬೇಕಾಕತ್ರಿ ಸ್ನೇಹಿತರೆ. ನೋಡ್ರಿ ಈಗ ಫ್ರೈ ಆಗೈತ್ರಿ ಪೂರ್ತಿ ಸಂಪೂರ್ಣವಾಗಿ ಎಣ್ಣೆ ಒಳಗೆ ಕರ್ದಿರಿ ನೋಡ್ರಿ. ವಾವ್, ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಈಗ
ಮತ್ತು ಕರೆದ ಕೂಡಲೇ ತಿನ್ನಬಾರ್ದು ರೀ, ಸ್ವಲ್ಪ ಎಣ್ಣೆ ಹೋಗುವಂಗೆ ಬಿಡ್ಬೇಕು ರೀ.
ಸ್ವಲ್ಪ ಆರಾಣ ತಿನ್ಬೇಕು ಸ್ನೇಹಿತರೆ, ಚಂದಾಗೈತ್ರಿ ಸ್ನೇಹಿತರೆ. ಈಗ ಇನ್ನೊಂದು ಕೈ ಬಿಡ್ತಾರ ನೋಡ್ರಿ ಅಪ್ಪಾಜಿ ಅವರು.
ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಬಿಡ್ಬೇಕ್ರಿ. ಏನು ರೀ, ಕೈಗೆ ನೀರು ಹಚ್ಕೊಂಡ್ಬಿಟ್ರೆ ಚಲೋ ಆಗ್ತಾವ್ರಿ.
ನೋಡ್ರಿ, ಒಂದೊಂದು ಒಂದೊಂದು ನೋಡ್ರಿ ಯಾವ ಟೈಪ್ ಬಿಡಾಕತ್ತೀವಿ ನೋಡ್ರಿ. ಬಿಡಾಣ ಏನೈತಿ, ಎಣ್ಣೆ ಚೆನ್ನಾಗಿ ಕಾಯ್ದಿರೋದಕ್ಕೆ ಉಬ್ಬಿ ಬರಾಕತ್ತ ನೋಡ್ರಿ ಸಂಪೂರ್ಣ ಆಗದ ನೋಡಿ ಸ್ನೇಹಿತರೆ.
ಸ್ವಲ್ಪ ಸಣ್ಣ ಉರಿ ಒಳಗೆ ಬೇಯಿಸ್ಬೇಕ್ರಿ ಇದನ್ನ. ಯಾಕೆ ಕೈಯಾಗ ಸ್ವಲ್ಪ ಲೇಟ್ ಆಕತ್ತಿರಲ್ಲ, ಸ್ವಲ್ಪ ಹಿಡ್ಕೊಂಡಿರ್ತಾವು.
ಏನಪ್ಪ ಇವ್ರು ಒಂದೊಂದು ಬಿಡಾಕತ್ತಾರಲ್ಲ ಅಂತ ನಿಮ್ಗೆ ಅನಿಸ್ಬೋದ್ರಿ. ಒಂದೊಂದು ಬಿಡೋದ್ರಿಂದ ಅವು ಇದನ್ನ ಹಾಕತ್ತಿರ ಅದು ಇಲ್ಲ ಒಂದಕ್ಕೆ ಇಲ್ಲ ಒಂದಕ್ಕೊಂದು ಹತ್ಕೊಂಡ್ಬಿಡ್ತಾವ್ರ ಅವು.
ಬಿಡಿ ಬಿಡಿ ಆಗ್ಬೇಕಲ್ಲ. ಈಗ ಜಾರಾಗ ತೆಗೆದೀನಿ ನೋಡ್ರಿ. ಈಗ ಈ ಎರಡನೇ ಕೈ ರೀ ಇದು.
ಇದೇ ರೀತಿ ಎಲ್ಲವನ್ನು ಪೂರ್ತಿ ಕರ್ಕೋತಿ ಸ್ನೇಹಿತರೆ. ನೆಕ್ಸ್ಟಿನ ಆ ಸ್ನೇಹಿತರೆ ನೋಡ್ರಿ, ಈಗ ಪೀನಟ್ ಮಸಾಲ ಏನಂತಾರೆ ಇದು ಮಸಾಲೆ ಶೇಂಗಾ ತಯಾರಾಗೈತೆ ಸ್ನೇಹಿತರೆ. ಪೂರ್ತಿ ಸಂಪೂರ್ಣ ಎಣ್ಣೆ ಇದು ಮಾಡ್ಕೊಂಡಿವಿ. ಮ್ಯಾಗ ಸ್ವಲ್ಪ ಇದನ್ನ ಹಾಕೊಡ್ರಿ, ಚಾಟ್ ಮಸಾಲ ರೀ. ಚಾಟ್ ಮಸಾಲ ಹಾಕಿ ಸ್ವಲ್ಪ ಇದು ಮಾಡ್ಕೊಂಡ್ರಿ. ಈಗ ಸ್ನೇಹಿತರೆ ಚಾಟ್ ಮಸಾಲ ಹಾಕಿರಿ. ಚಾಟ್ ಮಸಾಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರಿ. ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕೊಂಡು ಒಂದು ಸ್ವಲ್ಪ ಟೇಸ್ಟ್ ಚೇಂಜ್ ಬರುತ್ತೆ ರೀ. ನೋಡ್ರಿ ಯಾವ ರೀತಿ ಇದನ್ನ ಐತಿ. ನೆಕ್ಸ್ಟ್ ಏನೈತಿ, ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀವಿ
ಹಾಂ ನೋಡಿರಿ ಸ್ನೇಹಿತರೆ, ಒಂದು ಪ್ಲೇಟ್ಗೆ ಸರ್ವ್ ಮಾಡಾಕತ್ತೀನಿ ಈಗ. ಹಾಂ ನೋಡಿರಿ, ಎಷ್ಟು ಕಡ್ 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 ಸಪ್ಪ ಬರಾಕತ್ತೇವಲ್ಲ ರೀ.
ನೋಡ್ರಿ ಯಾವ ರೀತಿ ಸೌಂಡ್ ಬರತ್ತೆ ನೋಡ್ರಿ ಇದು. ಎಲ್ಲ ಪೂರ್ತಿ ಒಂದು ಪ್ಲೇಟಿಗೆ ಸರ್ವ್ ಮಾಡಿರಿ ಸ್ನೇಹಿತರೆ. ಮ್ಯಾಗ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಕರ್ದಿದೆ ಅಂತ ಕರ್ಬೇವು ಹಾಕಿವಿ. ಇದು ಎಂತ ಬ್ಯಾಡಿ ಮೆಣಸಿನ್ಕಾಯಿ ಸ್ನೇಹಿತರೆ. ಉತ್ತರ ಕನ್ನಡ ಭಾಗದಾಗ ಎಂತ ಬ್ಯಾಡಿ ಮೆಣಸಿನ್ಕಾಯಿ ಭಾರಿ ಎಲ್ಲ ಎಲ್ಲ ಎಲ್ಲದಕ್ಕೂ ಉಪಯೋಗ ಉಪಯೋಗಿಸ್ತೀವಿ ಉಪಯೋಗಿಸ್ತಾರೆ ಈ ಕಡೆ ಎಲ್ಲ. ಈ ನೋಡ್ರಿ ಬ್ಯಾಡಿ ಮೆಣಸಿನ್ಕಾಯಿ ಇಟ್ಟಿವಿ ಸ್ನೇಹಿತರೆ. ಮಸಾಲೆ ಶೇಂಗಾ ರೀ, ಪೀನಟ್ ಮಸಾಲ ರೀ, ಚಾ ಟೈಮ್ಕ ಎಂತ ತಯಾರಾಗೈತಿ.
ರೆಡಿ ಆಗೈತೆ ನೋಡ್ರಿ. ಯಾವ ರೀತಿ ಮಾಡೀವು ಇದೇ ರೀತಿ ನೀವು ಮಾಡಿರಿ.
ಈ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಮತ್ತು ನಮ್ಮ ಚಾನಲ್ ಹೊಸ್ದಾಗಿ ಬಂದಿದ್ರೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಾವು ಬರ್ತೀವತ್ರಿ.
ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ನಮಸ್ಕಾರ, ಧನ್ಯವಾದಗಳು.